ಪ್ರಾಬ್ಲಮ್ ಅಂದ್ರೆ ಏನು ಅರ್ಥ? ಫಸ್ಟ್ ಆಫ್ ಆಲ್ ನೀವು ಯಾರು? ನಿಮ್ಮ ID card ಅಲ್ಲಿ ನೀವು ಬೆಸ್ಕಾಮ್ಗೆ ಏನ್ ಸಂಬಂಧ? ನಿಮ್ದು ಏನ್ ಕೆಲಸ? ಏನು ಏನ್ ಗೂಳಿಗಳು ಕೆಟ್ಟದ್ರ ನೀವು ಮನೆಗಳ ಹತ್ರ ಬರೋದಕ್ಕೆ? ಏನ್ರಪ್ಪ, ಯಾರು ನಿಮ್ಗೆ ಹೇಳಿರೋದು ವಿತೌಟ್ ID card ನೀವು ಬಂದಿಂಗೆ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಯಾರು ಹೊಣೆ ಅದಕ್ಕೆ? ಬೆಸ್ಕಾಮ್ ಹೊಣೆನಾ? ನಿಮ್ AE ಹೊಣೆನಾ? ಯಾರು ನಿಮ್ AE?
ಗೊತ್ತಿಲ್ಲ ಅವರು.
ಗೊತ್ತಿಲ್ಲ. JE ಯಾರು?
ಅವ್ರ ಪರ್ಸನಲ್ ಕರ್ಕೊಂಡಿರೋದು ಅವ್ರಿಗೆ.
ಓ, ಪರ್ಸನಲ್ ಬೇರೆ ಕರ್ಕೊ ಬರ್ತಾರಾ? ಇದೆಲ್ಲ ನಡೀತಾ ಇದೆಯಾ? Very good. ಓಹೋ, ಇವರು ಕೆಲಸ ಮಾಡೋದ್ ಬಿಟ್ಟು ಇನ್ನೊಬ್ರು ಏನ್ ಕೆಲಸ ಮಾಡ್ತಿದ್ರಿ ನೀವು?
ಇಲ್ಲ, ಅಲ್ಲಿ ಅಪಾಯಿಂಟ್ ಮಾಡ್ತಾ ಇದ್ರು ಸ್ಟೂಡೆಂಟ್.
ಸಾಹೇಬ್ರೆ, ಎಲ್ಲಿ ಕೆಲಸ ಮಾಡ್ತಿದ್ರಿ ನೀವು? ಸ್ಟೂಡೆಂಟ್. ಹೆಂಗ್ ನಡೀತಾ ಇದೆಯಪ್ಪ ಬೆಸ್ಕಾಮ್ ಅಲ್ಲಿ? ಯಾರು ನಂಬರ್ ಕೊಡಿ ನಿಮ್ಗೆ ಇವ್ರದ್ದು.
ಮುಗಿದಿದೆ, ಮುಗಿದಿದೆ ಎಜುಕೇಶನ್.
ಸರ್ ಇರ್ಲಿ ನೋಡಿ ಸರ್, ನಿಮ್ಮ ಜೀವನ ಮಾಡಿ, ನಾವು ಅದಕ್ಕೆ ಅಬ್ಜೆಕ್ಷನ್ ಅಲ್ಲ.
ಅಲ್ಲ ಅಲ್ಲ, ಇದು ಏನು ನಾವು ಇದಕ್ಕೆಲ್ಲ ಬರ್ತಾ ಇರೋದು, ಅಮೌಂಟ್ಗೆಲ್ಲ ಏನಲ್ಲ.
ಯಾವ್ದಕ್ಕೆ? ಹಾ, ಫ್ರೀಯಾಗಿ ಬರ್ತಾ ಇದ್ದೀರಾ?
ಕೆಲಸ ಕಲಿಬೇಕು ಅನ್ನೋ ಒಂದು ಇದು ಉದ್ದೇಶದಲ್ಲಿ ಬಂದಿರೋದು.
ಓಕೆ,
ಈಗ ನೆಕ್ಸ್ಟ್ ಆದ್ರೆ ಏನಾದ್ರು ಒಂದು ಸ್ವಲ್ಪ
ಪರ್ಮನೆಂಟ್ ಆಗ್ಬಿಡೋಣ ಕೆಲಸಕ್ಕೆ ಸೇರೋಣ ಅಂತ. Okay, very good. ಎಲ್ಲಿದಾರಂತೆ ನಿಮ್ಮ ಮೀಟರ್ ಇದ್ರು? ಅವ್ರೇನ್ ಲೈನ್ ಮ್ಯಾನ ಮೀಟರ್ ಇದ್ರ?
ಮೀಟ್ರು.
ಅವ್ರ ಮೀಟರ್ ಇದ್ರಾ? ಏನ್ ಹೆಸರು ಅವ್ರದ್ದು? ಚಂದ್ರು ಅಂತ. ನಿಮ್ಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಇದ್ರ ಬಗ್ಗೆ? ಏನ್ ಟ್ರೈನಿಂಗ್ ಕೊಟ್ಟಿದ್ದಾರೆ? ಏನ್ ಟ್ರೈನಿಂಗ್ ಕೊಟ್ಟಿದ್ದಾರೆ ಸರ್? ಮೀಟರ್ ಅಂದ್ರೆ ಏನು, ಯೂನಿಟ್ಸ್ ಅಂದ್ರೆ ಏನು, MD ಅಂದ್ರೆ ಏನು ಗೊತ್ತಾ ನಿಮ್ಗೆ?
ಹೇಳ್ಕೊಟ್ಟಂಗೆ ಚಿಕ್ಕವರು.
ಸಾಹೇಬ್ರೆ, ನಿಮ್ಮ ಹೆಸರು ಏನು? ಕಿಶೋರ್ ಅವರೇ, ನಾನು ಏನ್ ಕೇಳ್ತಾ ಇದ್ದೀನಿ, ನಿಮ್ಗೆ ಬಿಲ್ ಅಂದ್ರೆ ಏನು, ಯೂನಿಟ್ಸ್ ಅಂದ್ರೆ ಏನು, MD ಅಂದ್ರೆ ಏನು? ಇವಾಗ ನಾನು ಈ ಬಿಲ್ ಇಟ್ಕೊಂಡು ಇದನ್ನ ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳ್ತೀನಿ. ಎಕ್ಸ್ಪ್ಲೈನ್ ಮಾಡಿ ಬಿಲ್ ಏನು ಅಂತ. ಇದ್ರಲ್ಲಿ RR number ಯಾವುದು, ID number ಯಾವುದು, MR ಯಾವುದು, ರೀಡಿಂಗ್ ಡೇಟ್ ಯಾವುದು, ಗೃಹಜ್ಯೋತಿ ಯಾವುದು, MD ಯಾವುದು, ಎಕ್ಸ್ಪ್ಲೈನ್ ಮಾಡಿ ಇದು. ಓಕೆ ಓಕೆ, MR ಕೊಡಿ ನಿಮ್ದು, ನಿಮ್ಮ MR ಕೊಡಿ ಅಂತ. MR code ಗೊತ್ತಿಲ್ಲ. ಓಕೆ, ಆಯ್ತು. ರೀಡಿಂಗ್ ಯಾವುದು, RR number ಯಾವುದು, ಅಕೌಂಟ್ ಐಡಿಗೆ ಎಷ್ಟು ನಂಬರ್ಸ್ ಬರುತ್ತೆ ಗೊತ್ತಾ?
RR number ನೋಡ್ಕೊಂಡು, RR number ನೋಡ್ಕೊಂಡು
ಒಂದು ಅಕೌಂಟ್ ಐಡಿಗೆ ಎಷ್ಟು ನಂಬರ್ ಇರುತ್ತೆ ಗೊತ್ತಾ? ಎಷ್ಟು ಡಿಜಿಟ್ ನಂಬರ್ ಇರುತ್ತೆ ಗೊತ್ತಾ? ಗೊತ್ತಿಲ್ಲ. ಓಕೆ, MR code ಕಲೀರಿ.
ಕಲಿತಾ
ಓಕೆ, ಇದರಲ್ಲಿ ಇದು LT1 LT2ನ ಕಮರ್ಷಿಯಲ್ ಫ್ಯಾಕ್ಟ್ರಿನ ಏನಿದು ಬಿಲ್ಲು?
ಅಷ್ಟೇ ಅಲ್ಲ,
ಇದೇನಂತ ಬಿಲ್ ಅಂತ ಗೊತ್ತಿಲ್ಲ ನಿಮಗೆ. Okay, very good. ಎಷ್ಟು ಕಿಲೋಮೀಟರ್ ಅಂತ ಗೊತ್ತಾ? ಲೋಡ್ ಎಷ್ಟಿದೆ ಅಂತ ಗೊತ್ತಾ ಇದಕ್ಕೆ? ಈ ಬಿಲ್ಲಲ್ಲಿ ಎಷ್ಟು ಲೋಡ್ ಇದೆ ಅಂತ ಗೊತ್ತಾ ನಿಮಗೆ? ಸ್ಯಾಂಕ್ಷನ್ ಲೋಡ್ ಎಷ್ಟು ಅಂತ ಗೊತ್ತಾ? ಗೊತ್ತಿಲ್ಲ. ಗೃಹಜ್ಯೋತಿ ಮಿನಿಮಮ್ ಎಷ್ಟು ಅಂತ ಗೊತ್ತಾ ಇದರಲ್ಲಿ? ಗೊತ್ತಿಲ್ಲ.
AE ಬಂದು ಗೋಪಾಲಯ್ಯ ಅಂತ.
ಗೋಪಾಲ ಯಾರು ಇಲ್ಲಿ, ಯಾರು ಇಲ್ಲಿ? ಏನಿದು, ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ? ಏನ್ ಬೆಸ್ಕಾಮ್ ಅಂದ್ರೆ ಏನೋ ಸ್ವಂತ ಮನೆ ಮಾಡ್ಕೊಂಬಿಟ್ಟಾರ ಇದು. ನಂಬರ್ ಕೊಡಿ ಅವ್ರದ್ದು, ಮೀಟರ್ ನಂಬರ್ ಐತೆ.
ಅಲ್ಲ, ಬರ್ಲಿ, ನಂಬರ್ ಕೊಡಿ. ಅಲ್ಲಿ ಪಕ್ಕದ ರೋಡ್ ಅಲೌ ಏನ್ ಮಾಡ್ತಾರೆ? ನಿಮ್ಮನ್ನ ಇಲ್ಲಿ ರೀಡಿಂಗ್ ಕಳ್ಸ್ಬಿಟ್ಟು ಇದು MRI ಕೊಟ್ಟು ಕಳ್ಸಿದಾರೆ.
ಗೊತ್ತಿಲ್ಲ, ಇಲ್ಲಿ ಈ ಪಕ್ಕದ ರೋಡ್ ಇಲ್ಲಿವರೆಗೂ ಬಿಟ್ಬಿಟ್ಟು ಹೋದ್ರು ಸರ್. ಈ ಮನೆ ಪಕ್ಕದಲ್ಲಿ ಅಲ್ಲಿಗೆ ಬಿಟ್ಟು ಹೋದ್ರು.
ಎಲ್ಲಿ ಹೋದ್ರಂತೆ?
ನಾಷ್ಟ ಮಾಡ್ಕೊಂಡ್ ಬರ್ತೀನಿ.
ನಾಷ್ಟ ಮಾಡ್ತಾ ಬರ್ತೀನಿ ಅಂತ ಹೋದ್ರೆ ಎಷ್ಟೊತ್ತಿಗೆ ಬಂದ್ರಿ ಕೆಲ್ಸಕ್ಕೆ ನೀವು?
9 ಗಂಟೆಗೆ ಬಂದು ಮಾತಾಡ್ತಾರೆ. ಹಲೋ,
ನಂಬರ್ ಕೊಡ್ರಿ,
ಹಾಂ ಸರಿ,
ಕೊಡಿ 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 ಕೊಡಿ.
ಮಾತಾಡ್ತಾರಂತೆ ನೋಡಿ.
ಹಲೋ ಹಲೋ, ಮಾತಾಡಿ ಸಾಹೇಬ್ರೆ. ಹಲೋ, ಏನಂತೆ?
ಬಂದೆ ಒಂದು 5 ನಿಮಿಷ.
ಎಷ್ಟು ಬಿಲ್ ಮಾಡಿದಿರಿ ಇಲ್ಲಿವರೆಗೂ?
ಆ ಬಿಲ್ಡಿಂಗ್ ಈ ಬಿಲ್ಡಿಂಗ್.
ಎರಡು ಬಿಲ್ಡಿಂಗ್ ಮಾಡಿದ್ದೀರಾ ಅಲ್ಲ? ನೀವು ಇನ್ನು ಡಿಪಾರ್ಟ್ಮೆಂಟ್ಗೆ ಬಂದಿಲ್ಲ, ಇನ್ನು ಕೂಸು. ಏನ್ ನಿಮ್ ಪ್ರಾಬ್ಲಮ್ ಅಂತ ಕೇಳೋದ್ ದೊಡ್ಡವರಾಗ್ಬಿಟ್ರೇನ್ರಿ ನೀವು? ಇದರಲ್ಲಿ ABCD ಗೊತ್ತಿಲ್ಲ ನಿಮ್ಗೆ. ಹಾ,
ನಾವು ನಮಸ್ಕಾರ, ನಾವು
ಯಾರು ಸರ್ ನೀವು?
Chandrashekhar
Chandrashekhar. ಏನ್ ನೀವು ಎಲ್ಲಿ ಯೂನಿಫಾರ್ಮ್ ಇಲ್ಲಿ
ನಮ್ಮ ಸರ್ ಇದಕ್ಕೆ ಹೋಗಿದೆ, ಹಂಗೆ ಬಂದೆ ಆಫೀಸ್ ಹೋಗಿ ಹಂಗೆ ಬಂದೆ.
ಯಾವ್ದಕ್ಕೆ ಹೋಗಿದ್ರಿ? ಆಫೀಸ್ಗೆ ಹೋಗಿ ಬರೋದು ಸ್ವಾಮಿ ಎಲ್ಲರೂ. ನೀವೇನು ಸ್ಪೆಷಲ್ ಆಗಿ ಆಫೀಸ್ಗೆ ಹೋಗ್ತೀರಾ ಹಂಗಂದ್ರೆ? ಯೂನಿಫಾರ್ಮ್ ಎಲ್ಲಿ ನಿಮ್ದು? ಯೂನಿಫಾರ್ಮ್ ಇದೆಯಾ ನಿಮ್ಗೆ?
ಇದೆ ಇದೆ ಕೊಟ್ಟಿದ್ದಾರೆ.
ಕೋಡ್ ಇದೆಯಾ ಯೂನಿಫಾರ್ಮ್ ಕೋಡು?
ಇದೆ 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 ಇದೆ.
ಮತ್ತೆ ಪ್ಯಾಂಟು ಇಲ್ಲ, ಶರ್ಟ್ ಇಲ್ಲ.
Thank you sir.
ಅದ್ಯಾವ ಪ್ಯಾಂಟು ಅದು? ಡಿಪಾರ್ಟ್ಮೆಂಟ್ ಕೊಡೋ ಪ್ಯಾಂಟ್ ಅದು. ಬಟ್ಟೆ ಕೊಟ್ಟಿದ್ರೆ ಕೊಟ್ಟಿಲ್ವಾ?
ಕೊಟ್ಟಿದ್ದಾರೆ.
ಮತ್ತೆ ಯಾಕೆ ಹಾಕೊಂಡಿಲ್ಲ?
ಹಾಕೊಂಬತ್ತೀನಿ ಸರ್.
ಏನ್ ನೀವು ಯಾರು ಬೇಕಾದ್ರೂ ಬಂದು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗೋದಾ?
ಇಲ್ಲ, ಪೂಜೆ ಹೋಗಿದೆ.
ಯಾರು ಇವ್ರು? ಯಾರು?
ಅವರು ಫ್ರೆಂಡ್ ಸರ್.
ಏನ ಏನ್ ಫ್ರೆಂಡು?
ಫ್ರೆಂಡು ಫ್ರೆಂಡ್ ಫ್ರೆಂಡ್ ಅಂದರೆ ಫ್ರೆಂಡ್ ಮಗ ಬಂದಿದ್ದಾನೆ.
ಅವರು ಫ್ರೆಂಡು, ಫ್ರೆಂಡ್ ಮಗ. ಇದೆಯಾ ನಿಮ್ಗೆ ಆಪ್ಷನ್ ಹತ್ರ?
ಇಲ್ಲ ಸರ್, ಒಂದು 10 ನಿಮಿಷ ಹೋಗ್ಬಿಟ್ಟು ಆಫೀಸ್ಗೆ ಹೋಗ್ಬಿಡ್ತೀನಿ ಅಂತ.
ಮತ್ತೆ ಹೆಂಗ್ ಬಿಟ್ರಿ ನೀವು? 10 ನಿಮಿಷಕ್ಕೆ ಮಾತ್ರ ಯಾಕೆ ಬಿಟ್ಬಿಟ್ರಿ ನೀವು? ಯಾವ ಆಫೀಸ್ಗೆ ಹೋಗಿದ್ರಿ ನೀವು? ನಿಮ್ ಈಗ ಫೋನ್ ಮಾಡಿ.
ಇಲ್ಲ ಸರ್, ತಪ್ಪಾಯ್ತು ತಪ್ಪಾಯ್ತು ಸರ್.
ತಪ್ಪಾಯ್ತು ಗಿಪ್ಪಾಯ್ತು ಇಲ್ಲ ಸ್ವಾಮಿ, ನೀವು ಹೆಂಗ್ರಿ ಬಿಡ್ತೀರಾ? ಯಾರು ನಿಮ್ಗೆ ಅಧಿಕಾರ ಕೊಟ್ಟಿರೋದು? ಅವ್ರು ಇನ್ನೂ ABCD ಗೊತ್ತಿಲ್ಲ, ಈ ಬಿಲ್ ಅಂದ್ರೆ ಏನ್ ಗೊತ್ತಿಲ್ಲ. ಯಾರಾದ್ರೂ ನಿಂತ್ಕೊಂಡು ಏನಪ್ಪ ಇದನ್ನ ಎಕ್ಸ್ಪ್ಲೈನ್ ಮಾಡೋ ಅಂದ್ರೆ ಗೊತ್ತಿಲ್ಲ. ಏನ್ ಸ್ವಾಮಿ ಅಂತ ಕೇಳಿದ್ರೆ ಏನ್ ನಿಮ್ ಪ್ರಾಬ್ಲಮ್ ಅಂತ ಕೇಳ್ತಾನೆ ಹುಡುಗ. ಅಷ್ಟು ದೊಡ್ಡವನಾಗ್ಬಿಟ್ನಾ?
ಏ ಯಾಕೆ?
ಎರಡೇ ಬಿಲ್ಡಿಂಗಿಗೆ ನನ್ನ ಪ್ರಾಬ್ಲಮ್ ತೀರಿಸ್ತಾನ?
ಸರ್, ಏನಾಯ್ತು ಪ್ರಾಬ್ಲಮ್?
ಇಲ್ಲ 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 ಸರ್.
ತೀರಿಸ್ತಾನ? ತೀರ್ಸಕ್ ಹೇಳ್ರಿ ನೋಡೋಣ.
ಇಲ್ಲ ಇಲ್ಲ ಸರ್,
ಹಿಡ್ಕೊಳ್ರಿ ಬಿಲ್ ಹಿಡ್ಕೊಂಡು ಎಕ್ಸ್ಪ್ಲೈನ್ ಮಾಡಕ್ ಹೇಳ್ರಿ ನಿಮ್ಮ ಹುಡುಗಂಗೆ.
ಗೊತ್ತಿಲ್ಲ ಸರ್ ಅವ್ನಿಗೆ.
ಹೆಂಗ್ರಿ ಕೊಟ್ರಿ ನೀವು MRI ಇದಕ್ಕೆ?
ಗೊತ್ತಿಲ್ಲ ಅವನಿಗೆ.
ದುಡ್ಡು ಕೊಟ್ಟಿಲ್ವಾ? ಪುಕ್ಷಟೆ ತಗೊಂಡಿದ್ರಿ MRIನ?
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಡ್ತಾ ಇದ್ದಾರೆ
ಹಾ, ನಿಮ್ಗೆ ಸಂಬಳ ಕೊಡ್ತಾ ಕೊಡ್ದಲ್ವಾ? ಮತ್ತೆ ಯಾವ ಬೇಸ್ ಮೇಲೆ ನೀವು ಬಿಟ್ಟು ಹೋದ್ರೆ ಹುಡುಗನ್ನ?
ಸರ್. ಒಂದು 10 ಮಿನಿಟ್ಸ್ ಬಂದಿತ್ತು ಸರ್.
ನೀವ್ ಹೆಂಗ್ರಿ ಬಿಟ್ಟು ಹೋಗ್ತೀರಾ? ಯಾರು ನಿಮ್ಗೆ ಅಧಿಕಾರ ಕೊಟ್ಟಿರೋದು?
ಯಾರು ಇಲ್ಲ ಸರ್.
ಮತ್ತೆ ಹೆಂಗ್ ಬಿಟ್ಟು ಹೋದ್ರಿ ನೀವು? ಏನ್ ಅನ್ಕೊಂಡ್ಬಿಟ್ಟಿದ್ದೀರಿ?
ಮಾಡಲ್ಲ
ಎಷ್ಟು ಡೇಟ್ ಇವತ್ತು?
ಸರ್. ಫೋರ್ತ್
ಫೋರ್ತು. ಯಾವ ರೀಡಿಂಗ್ ಮಾಡ್ತಾ ಇದೀರಿ?
ಫೋರ್ತ್ ಥರ್ಡ್ ಮಾಡ್ತಾ ಇದ್ದೀವಿ.
ಫೋರ್ತ್ ಥರ್ಡ್ ಯಾಕೆ ಮಾಡ್ತಾ ಇದ್ದೀರಿ?
1ನೇ ತಾರೀಕು ಅಪ್ಲೋಡ್ ಆಗಿರಲಿಲ್ಲ, ಡೌನ್ಲೋಡ್ ಆಗಿರಲಿಲ್ಲ.
ಏನ್ ಅಪ್ಲೋಡ್ ಆಗ್ಲಿಲ್ಲ? ಹಾ, ಅದ್ ಯಾರ ಪ್ರಾಬ್ಲಮ್?
ಸೊ ಅದಕ್ಕೆ
ಕನ್ಸ್ಯೂಮರ್ ಪ್ರಾಬ್ಲಮ್ ಯಾರ ಪ್ರಾಬ್ಲಮ್?
ಕನ್ಸ್ಯೂಮರ್ ಪ್ರಾಬ್ಲಮ್ ನಮ್ಮ ಡಿಪಾರ್ಟ್ಮೆಂಟ್.
ಮತ್ತೆ ಕನ್ಸ್ಯೂಮರ್ ಮೇಲೆ ಏನಾಗ್ತೀರಾ? ಇವಾಗ ಬಂತಪ್ಪ, ಇದ್ರಲ್ಲಿ 200 ಯೂನಿಟ್ ಮೇಲೆ ಬಂತಪ್ಪ, ಅಥವಾ 60 ಯೂನಿಟ್, ಒಂದ್ ನಿಮಿಷ ನಾನು ಹೇಳ್ಕೊಳ್ಳಿ, 60 ಯೂನಿಟ್ ಮೇಲೆ ಬಂತಪ್ಪ, ನಂದು ಆವರೇಜ್ 50 ಯೂನಿಟ್ ಪ್ಲಸ್ 10 ಸಬ್ಸಿಡಿ ಕೊಡ್ತಾ ಇದ್ದೀರಾ ನೀವು, 60 ಯೂನಿಟ್ 61 ಯೂನಿಟ್ ಬಂತು, ನನ್ಗೆ ಫುಲ್ ಚಾರ್ಜ್ ಮಾಡ್ತೀರಲ್ಲ, ಅವಾಗ ಹೆಂಗೆ?
ಹಾಂ, ಅದು ಕೇಳಿದ್ದಾರೆ
ಅದಕ್ಕೆ ಯಾರು ಹೊಣೆ?
ನಾವೇ
ಮತ್ತೆ ಅದಕ್ಕೂ ನೀವ್ ಹೆಂಗ್ ಹೊಣೆ ಹಾಕ್ತೀರಾ? ದುಡ್ಡು ನಾನು ಕಟ್ಬೇಕಲ್ಲ, ಕಟ್ಬೇಕಲ್ಲ ಸರ್, ನಾನು ಕಟ್ಬೇಕು ಕಟ್ಬಾರ್ದು? ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು ಈ ಹುಡುಗನ್ ಬಿಟ್ಟು ಹೋಗೋದಕ್ಕೆ? ಯಾರು ಇವನು? ಯಾರು? ಫಸ್ಟ್ ಆಫ್ ಆಲ್ ಇವನ್ಗೆ ಅಧಿಕಾರ ಕೊಟ್ಟಿದ್ದಾರೆ MRI.
ಸರ್. ಒಂದು
ಒಂದ್ ನಿಮಿಷ ರೀ, ಇವಾಗ ಅವ್ನಿಗೆ ಏನೋ ಗೊತ್ತಿಲ್ಲದಂಗೆ ಹೆಂಗ್ ಕೆಲಸ ಮಾಡ್ತಾನೆ ಇದ್ ಹಿಡ್ಕೊಂಡು? ಸರ್ ಇವಾಗ ಏನ್ ಹೇಳ್ದ, ನಾನು ಟ್ರೈನಿಂಗ್ ಬಂದಿದ್ದೀನಿ ಸರ್, ಮುಂದಕ್ಕೆ ಅಪಾಯಿಂಟ್ ಆಗ್ಬಿಡ್ತೀನಿ, ಕನ್ಸ್ ಕಾಣ್ತಾ ಇದೆ ಹುಡುಗ, ಮುಂದಕ್ಕೆ ಅಪಾಯಿಂಟ್ ಆಗ್ಬಿಡ್ತೀನಿ ಸರ್, ಅದಕ್ಕೆ ಬಂದಿದ್ದೀನಿ. ಇವಾಗ ಆಯ್ತು, ಇವಾಗ ಎಲ್ಲವೂ ನಿಮ್ಗೆ ಇದು ಫೋಬಲ್ಲೇ ರೇಟ್ ಆಗುತ್ತಾ?
ಇಲ್ಲ ಇಲ್ಲ, ಮ್ಯಾನ್ಯಲ್ ಆಗುತ್ತೆ.
ಆ ಮ್ಯಾನ್ಯುವಲ್ ಹೆಂಗ್ ಹೊಡಿತಾನೆ? ಏನ್ ಗೊತ್ತು ಆ ಹುಡುಗನ್ಗೆ? ನಾಳೆ ದಿನ ಹೆಚ್ಚು ಕಡಿಮೆ ಆಗಿ ಲಕ್ಷಾಂತರ ರೂಪಾಯಿ ಬಿಲ್ ಬಂದ್ರೆ ಯಾರು ಮರ್ಯಾದೆ ಹೋಗೋದು? ನಿಮ್ದು ಹೋಗುತ್ತಾ, ಅವಂದು ಹೋಗುತ್ತಾ, ಇಲ್ಲ ನಿಮ್ ಫ್ರೆಂಡ್ ಹೋಗುತ್ತಾ?
ಸರಿ ತಪ್ಪಾಯ್ತು.
ಡಿಪಾರ್ಟ್ಮೆಂಟ್ ಮರ್ಯಾದೆ ಹೋಗುತ್ರಿ. ಏನ್ ತಪ್ಪಾಯ್ತು? ನಿಮ್ ಮೇಡಮ್ ಫೋನ್ ಮಾಡಿ. ಯಾರು ನಿಮ್ ಯಾರು? ಹಾ, ಬರೋದು ಫೋನ್ ಮಾಡಿ. ಅದು ಏನ್ ಅನ್ಕೊಂಡಿದ್ರ ಫಸ್ಟ್ ಆಫ್ ಆಲ್ ನೀವು ಬೆಸ್ಕಾಂ ಅಂದ್ರೆ? ನೀವು ಆಡಿದ್ದೆ ಆಟ. ಇವತ್ತು ನೀವು ಮಧ್ಯಾಹ್ನದವರೆಗೂ ಬರ್ತೀರಾ ಅಂತ ಏನ್ ಗ್ಯಾರಂಟಿ? ನೀವು ಬಂದು ನೀವು ರೀಡಿಂಗ್ ಮುಗಿಸ್ತೀರಾ ಅಂತ ಏನ್ ಗ್ಯಾರಂಟಿ?
ಇಲ್ಲಿ ಮುಗಿಸಿ ಮುಗಿಸಿ ಮುಗಿಸಲೇಬೇಕಲ್ವ ಸರ್?
ಹೆಂಗ್ ಮುಗಿಸ್ತೀರಿ? ಕೈಯ MRI ಹೆಂಗ್ ಕೊಟ್ರಿ ನೀವು?
5 ಗಂಟೆ ಆದ್ರೂ ಮುಗಿಸ್ಲೇಬೇಕು ಸರ್.
ಹೆಂಗ್ರಿ ಕೊಟ್ರಿ MRI ನೀವು ಅವ್ರಿಗೆ?
10 ನಿಮಿಷ ಹೋಗಿದ್ದೀನಿ ನಾನು ಅಷ್ಟೇ, ಜಾಸ್ತಿ.
ನೀವ್ ಏನಕ್ಕೆ ಹೋಗ್ತೀರಾ? 10 ನಿಮಿಷ ಕೆಲ್ಸಕ್ಕೆ ಬಂದಿರೋ ತಾನೆ ನೀವು?
ಹೌದು.
ಮತ್ತೆ ಕೆಲ್ಸಕ್ಕೆ ಬಂದ್ಮೇಲೆ ಕೆಲಸ ಮಾಡಿ. 10 ನಿಮಿಷ ಏನಕ್ಕೆ ಹೋಗ್ತೀರಾ? 10 ನಿಮಿಷ ಸಂಬಳ ನೀವು ಕಟ್ ಮಾಡಿಸ್ತೀರಾ?
ಇಲ್ಲ ಸರ್.
ಕೊಡ್ತಾ ಇದ್ದೆ ತಾನೆ ಡಿಪಾರ್ಟ್ಮೆಂಟ್.
ಹೌದು
ಎಷ್ಟು ಸಂಬಳ ನಿಮ್ಗೆ?
ಸರ್, 92 92.
ಹಾ ಸರ್, ನಿಮ್ದು ಎಷ್ಟು ಸರ್ ಸಂಬಳ? ಎಷ್ಟು ಸರ್ ಒಂದಿನ ಕೂಲಿ ಎಷ್ಟು ಸರ್ ನಿಮ್ಗೆ?
ನಮ್ಗೊಂದು 500 500.
ಹಾ ಅಣ್ಣ, ನಿಮ್ದು ಎಷ್ಟು ಅಣ್ಣ ಕೂಲಿ? ನಿಮ್ದು ಎಷ್ಟು ಸರ್? ಎಷ್ಟು ದುಡಿತೀರಾ ನೀವು?
1000 ದುಡಿತೀನಿ, 1000 ದುಡಿತೀನಿ.
ಏನೇನ್ ಮಾಡ್ತೀರಾ ಸಾವಿರದಲ್ಲಿ?
ಎಲ್ಲ
ಎಷ್ಟು ಗೊತ್ತಾ ಅಣ್ಣನ ಸಂಬಳ? 4-6 ರಜೆಗಳು ತಗೊಂಡು 15 ದಿನ ಕೆಲಸ ಮಾಡಿ ಎಷ್ಟಾಯ್ತು ಗೊತ್ತಾ? ಒಂದ್ ದಿನಕ್ಕೆ 5,000 ರೂಪಾಯಿ ಸಂಬಳ ಅಂತಾರೆ ಸಾಹೇಬ್ರು. ಎಷ್ಟ ಅಂತಾರೆ? ಎಷ್ಟು ದುಡಿತೀರಿ ನೀವು?
1000
ಎಷ್ಟು ಕೊಡ್ತಾರ್ರಿ ನಿಮ್ ಸಂಬಳ? ನಿಜ ಹೇಳ್ಬೇಕು, FIR ಮಾಡಿಸ್ಬಿಡ್ತೀನಿ ನಾನು.
ಹೋಗ್ತಾ ಇಲ್ಲ ಸರ್. ಇಲ್ಲ.
ನಾನು ಹೇಳ್ತಾ ಇದ್ದೀನಲ್ಲ, ನಿಜ ಹೇಳ್ಬೇಕು. ಯಾವ ಏರಿಯಾ ನಿಮ್ದು? ರಾಜಗೋಪಾಲ್ ನಗರದಿಂದ ಇಲ್ಲಿ ಬಂದಿದ್ದೀರಾ ಫ್ರೀ ಕಾಸ್ಟ್ ಅಲ್ಲಿ ಮಾಡೋದಕ್ಕೆ. ನಿಮ್ಮನ್ನ ಇವ್ರು ಅಪಾಯಿಂಟ್ ಮಾಡ್ಕೊಂಡಿದಾರೆ ಟ್ರೈನಿಂಗ್ ಕೊಡೋದಕ್ಕೆ. ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದು? ನೀವ್ ಯಾಕೆ ಬಂದ್ರಿ ಎಂಟ್ರಿ ಒಳಗಡೆ? ಇದನ್ನ ಹೆಂಗ್ ಕೊಟ್ರಿ ನೀವು ಬೆಸ್ಕಾಂ ಪ್ರಾಪರ್ಟಿನ? ಏನ್ ಅನ್ಕೊಂಡ್ಬಿಟ್ಟಿದ್ರಿ ನೀವು? ಸರ್ವಾಧಿಕಾರಿಗಳೇನ್ರಿ ನೀವೆಲ್ಲ? ಏನ್ರಿ ನಿಮ್ಮ ಹೆಸರು?
Chandrashekhar.
Chandrashekhar. ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ನಿಮ್ಗೆ? ಎಷ್ಟು ವರ್ಷ ಆಯ್ತು ಅಪಾಯಿಂಟ್ ಆಗಿ? 15 ವರ್ಷದ ಕೆಳಗಡೆ ಯಾವ ಅಪಾಯಿಂಟ್ಮೆಂಟ್ ಸಿಕ್ಬಿಡ್ತು ನಿಮ್ಗೆ?
2008.
2008 ಕಾಂಪನ್ಸೇಷನ್ ಜಾಬಲ್ಲಿ ಬಂದಿದ್ದೀರಾ. ನಾನು ಪ್ರತಿ ಸಾರಿ ಹೇಳ್ತೀನಿ, ಕಾಂಪನ್ಸೇಷನ್ ಅವ್ರಿಗೆ ಇರೋಷ್ಟು ಅಹಂಕಾರ ಯಾರು ಇಲ್ಲ ಸ್ವಾಮಿ. ಅದ್ ಯಾರಾದ್ರೂ ಬೈಕೊಳ್ಳಿ, ನನ್ನ ಪರವಾಗಿಲ್ಲ. ಕಾಂಪನ್ಸೇಷನ್ ಅವ್ರನ್ನ ಮಾತ್ರ ಹಿಡಿಯಕ್ಕಾಗಲ್ಲ. ಅಬ್ಬ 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 ಅಬ್ಬ. ಯಾಕೆ ನಿಮ್ಮ ಅಪ್ಪ ಅಮ್ಮ ಎಲ್ಲ ದುಡ್ದ್ಬಿಟ್ಟು ಹೋಗಿರ್ತಾರಲ್ಲ, ಅದಕ್ಕೆ ನಿಮ್ಗೆ ಇದು ಅಲ್ಲ. ನಾನ್ ಫೋನ್ ಮಾಡ್ರಿ ನಿಮ್ ಮೇಡಬ್ಲಿಗೆ ಅಂದೆ.
ಇವ್ರು ಕೇಳಿದ್ರೆ ತಿಂಡಿಗೆ ಹೋದ್ರು ಅಂತಾರೆ. ನೀವು ನೋಡಿದ್ರೆ 10 ನಿಮಿಷ ಎಲ್ಲೆಲ್ಲಿಗೋ ಹೋಗಿದ್ದೆ ಅಂತೀರ.
ತಿಂಡಿ ಇಲ್ಲ, ಆಫೀಸ್
ಅಲ್ಲ ರೀ, ನಿಮ್ ಡ್ಯೂಟಿ ಇರೋದೇನು, ನೀವು ಡ್ಯೂಟಿ ಮಾಡ್ಬೇಕಾಗಿರೋದೇನು? ಇನ್ನು ಇವಾಗ 10 ಗಂಟೆ, 9 ಗಂಟೆ ಡ್ಯೂಟಿ ಬಂದಿದ್ದೀರಂತೆ. ಅಷ್ಟು ಬೇಗ ಏನ್ ಅಂತ ಅರ್ಜೆಂಟ್ ನಿಮ್ಗೆ ತಲೆ ಹೋಗಂತ ಕೆಲಸ ಬಂತು? ಎಲ್ಲ ಮುಗಿಸ್ಕೊಂಡೆ ಬರ್ರಿ. ಹಂಗಂದ್ರೆ ಇದು MRI ಹೊಡೆದೋದ್ರೆ ಯಾರು ಹಣೆ ಬರ?
ಇಲ್ಲ.
ನಿಮ್ದು ಹೆಂಗ್ರಿ ಆಗುತ್ತೆ? ಐಡಿಯಾ ಇನ್ಫಿನಿಟಿಗೆ ಲಾಸ್ ಆಗುತ್ತೆ, ಅದಕ್ಕೆ ದುಡ್ಡು ಕಟ್ಕೊಡ್ಬೇಕು. ಯಾರು ಕಟ್ಕೊಡೋದು? ಡಿಪಾರ್ಟ್ಮೆಂಟ್ ಕಟ್ಕೊಡ್ಬೇಕು. ಏ ನಿಮ್ಮನ್ನೇನ್ ರಿಕವರಿ ಹಾಕೊಂಡ್ಬಿಡ್ತಾರಾ? ಏನ್ ಕೊಟ್ಬಿಡ್ತೀರಾ ನೀವು ರಿಕವರಿ ಹಾಕೊಂಡ ತಕ್ಷಣ?
ಸರಿ ಸರ್.
ಏನ್ ಸರಿ, ಏನ್ ಸರಿ? ನಾನ್ ಫೋನ್ ಮಾಡ್ರಿ ಅಂತ ಹೇಳ್ದೆ ನಿಮ್ಗೆ, ಫೋನ್ ಮಾಡಲ್ಲ ನೀವು. ವಿತೌಟ್ ಯೂನಿಫಾರ್ಮ್ ID ತೆಗೀರಿ ಹೊರಗಡೆಗೆ. ಅದ್ನ್ಯಾಕ ಒಳಗಡೆ ಹಾಕೊಳ್ಳೋದು? ID card ಇರೋದೇನಕ್ಕೆ? ಹೊರಗಡೆ ಹಾಕೊಳಕ, ಒಳಗಡೆ ಹಾಕೊಳಕ? ಇವಾಗ ಹಾಕ ಬಂದಿದ್ದೀರಾ ನೀವು ಬರ್ತಾ, ತೆಗೀರಿ.
ಇಲ್ಲ ಸರ್, ಅವತ್ತೇ
14 ಒಳಗಡೆ ಹಾಕ್ತೀರಾ ಮತ್ತೆ? ಯಾವ ಜಮಾನದ್ದು ಏನೋ ಕಲರೇ ಇಲ್ವಲ್ರಿ ಅದ್ರಲ್ಲಿ. ನೀವು ಯಾರು ಅಂತಾನೆ ಗೊತ್ತಿಲ್ಲ. ಎಲ್ Chandrasekhar? ಅಲ್ಲ ರೀ, ಇದು ID card ಸಾಹೇಬ್ರೆ? ರೀ 90,000 ರೂಪಾಯಿ ಸಂಬಳ ಅಂತೀರಾ, ಒಂದ್ ID card ಮಾಡ್ಸ್ಕೊಳಕ್ ಆಗಲ್ವನ್ರಿ? ನೋಡ್ರಿ, ಅದೇನು ಒಳ್ಳೆ ವೋಟರ್ ID lamination ಮಾಡ್ದಂಗ್ ಮಾಡಿಸಿದಿರಲ್ಲ ಸಾಹೇಬ್ರೆ. ನಿಮ್ಗಾರು ತೃಪ್ತಿ ಆಗುತ್ತಾ ಇದು? ಇದು ID card, ಇದು ID card ಅಂತಾರ? ಎಲ್ಲಾರು ಒಪ್ತಾರೇನ್ರಿ? 23,000 ಕೋಟಿ ಸಾಲ ಮಾಡಿದೀರಾ ಬೆಸ್ಕಾಂ ಅವರು. ಇದನ್ನ ID card ಅಂತ ಇಟ್ಕೊಂಡು ಓಡಾಡ್ತಾ ಇದೀರಾ. ಇದನ್ನ ನಾವು ನಂಬೇಕು ಇದು ID card ಅಂತ. ನೀವು ಒರಿಜಿನಲ್ Meter Reader ಅಂತ ನನ್ಗೆ ಹೆಂಗ್ ಸ್ವಾಮಿ ನಂಬಿಕೆ? ಹೇಳಿರಿ Chandrasekhar ನೀವೇ ಒರಿಜಿನಲ್ Meter Reader ಅಂತ ನಾನು ಹೆಂಗ್ ನಂಬ್ಲಿ?
ಸರ್.
ಹೆಂಗ್ ನಂಬ್ಲಿ ಸರ್? ನೀವು ನನ್ನ ಮನೆ ಹತ್ರಕ್ಕೆ ಬರ್ತೀರಪ್ಪ, ಏನೋ ಕಳ್ತನ ಆಗೋಯ್ತಪ್ಪ, ನಾನ್ Chandrasekhar ಕಳ್ತನ ಮಾಡಿದ್ರೆ ಅಂತ ನಾನು ಹೇಳ್ತೀನಪ್ಪ. ಏನ್ ಮಾಡ್ತೀರಿ? ಒಂದು ಒರಿಜಿನಲ್ ID card ಕೊಡೋ ಕೆಪಾಸಿಟಿ ಇಲ್ಲ ಬೆಸ್ಕಾಂಗೆ. ಎಂತ ಹಣೆ ಬರಕ್ ಬಂದ್ಬಿಟ್ವಪ್ಪ ನಾವು, ಇದು ಹಣೆ ಬರ. ಏನ್ ಸರ್, ಆ 90,000 ರೂಪಾಯಿ ಸಂಬಳ ಕೊಡ್ತಾರೆ, ಒಂದ್ 90 ರೂಪಾಯಿ ಒಂದು ID card ಕೊಟ್ಟಿಲ್ಲ ನಿಮ್ಗೆ. ತಿಂಗಳು ತಿಂಗಳು ಬರ್ತಾ ಇದೆಯಾ ಸಂಬಳ ಕರೆಕ್ಟ್ ಆಗಿ? 31ನೇ ತಾರೀಕು ಟಕ್ ಅಂತ ಬರ್ತದ ರಾತ್ರಿ 12 ಗಂಟೆಗೆ ಮೆಸೇಜು ಸಾಹೇಬ್ರೆ ಬಂದ್ಬಿಡ್ತದ? ಬರುತ್ತಾ ಇಲ್ವಾ? ಹಂಗೆ ಕೆಲ್ಸನೂ ಮಾಡ್ಬೇಕು ಸರ್. ನೀವು ಯಾರೋ ಗೊತ್ತು ಗುರಿ ಇಲ್ದಿರೋ ಹುಡುಗನ್ ಕರ್ಕೊಂಬಂದು ಏನ್ ಫಸ್ಟ್ ಆಫ್ ಆಲ್ ನೀವ್ ಏನ್ ಅನ್ಕೊಂಡಿದೀರ ಅನ್ನೋದು ನನ್ಗೆ ಬೇಕು. ನಿಮ್ಮನ್ನ ನೀವ್ ಏನ್ ಅನ್ಕೊಂಡಿದೀರಾ? ಸರ್ವಾಧಿಕಾರಿಗಳು ಅನ್ಕೊಂಡಿದೀರಾ?
ಇಲ್ಲ.
ಇಲ್ಲ ಹೆಂಗ್ ಬೇಕಾದ್ರೆ ಕೆಲಸ ಮಾಡಿದ್ರೆ ಯಾವನ್ ನನ್ ಕೇಳ್ತಾನೆ ಅನ್ಕೊಂಡಿದೀರಾ?
ಇಲ್ಲ.
ಈ ಪದನ್ ಬಳಸಬಾರ್ದು. ABCD ಗೊತ್ತಿಲ್ಲ ರೀ ಡಿಪಾರ್ಟ್ಮೆಂಟ್ ಬಗ್ಗೆ. ಏನ್ ನಿಮ್ ಪ್ರಾಬ್ಲಮ್ ಅಂತ ಕೇಳ್ತಾನೆ.
ಇಲ್ಲ ಅಲ್ಲ, ಹಂಗಲ್ಲ ಸರ್ ನಾನು ಕೇಳಿದ್ದು. ಸರ್ ಏನಾಯಿತು ಪ್ರಾಬ್ಲಮ್ ಅಂತ ಕೇಳಿದೆ ಈಗ.
ಏನ್ ಸಾಹೇಬ್ರೆ, ಏನ್ ನಿನ್ ಪ್ರಾಬ್ಲಮ್ ಅಂತ ಕೇಳೋ ರೇಂಜ್ ಬೆಳೆದ ಇನ್ನೂ 2-3 ವರ್ಷ, ಇನ್ನೂ ಒಂದ್ ತಿಂಗಳಾಗಿದೆಯೋ 10 ದಿನ ಆಗಿದೆಯೋ ಗೊತ್ತಿಲ್ಲ ಹುಡುಗ ಬಂದು.
ಸರ್ ಸರ್ ಇಲ್ಲ, ನಾನು ಆ ಥರ ಏನು ಪ್ರಾಬ್ಲಮ್ ಅಂತ ಕೇಳಿಲ್ಲ.
ಹಾ. ಸಾಹೇಬ್ರೆ, ನೀವು ಕೊನೆಗೆ ಫೋನ್ ಮಾಡಲ್ಲ ಎಇಗೆ ಎಡಬ್ಲ್ಯೂಗೆ.
ಸರ್.
ನಾನು SC phone ಮಾಡ್ಬೇಕು, ಪಾಲ್ನೇತ್ರ ಅವ್ರಿಗೆ.
ಸರ್, ತಪ್ಪಾಯ್ತು. ಬೇಡ ಬಿಡಿ ಸರ್, ತಪ್ಪಾಯ್ತು.
ಪಾಲ್ನೇತ್ರ ಅವ್ರಿಗೆ ಫೋನ್ ಮಾಡಬೇಕು.
ತಪ್ಪಾಯ್ತು ಸರ್, ಕೈ ಮುಗಿತೀನಿ.
ಇಲ್ಲ ಇಲ್ಲ ಅಂದ್ರೆ ಹೇಳಿ, MD phone ಮಾಡ್ಲಾ?
ಬೇಡ ಸರ್.
ಹೆಂಗ್ ಬಿಟ್ರಿ ನೀವು?
ಸಸ್ಪೆನ್ಷನ್.
ಆಗ್ರಿ, ತಪ್ಪು ಮಾಡೋದ್ಮೇಲೆ ನೀವು ಅನುಭವಿಸ್ಬೇಕ್ರಿ. ಇನ್ನು ಏನೇನೆಲ್ಲ ಮಾಡ್ತಿರಲ್ಲ ನೀವು, ಏನೇನೆಲ್ಲ ಮಾಡ್ತಿರಲ್ಲ, ಏನ್ ಇದೊಂದೇ ಮಾಡ್ತೀರಿ ನೀವು?
ಇದೊಂದು ಇದೊಂದೇ ಸರ್.
ಪ್ರತಿ 15 ದಿನ ನೀವು ಕಂಪಲ್ಸರಿ ರೀಡಿಂಗ್ ಮಾಡ್ತಾ ಇದೀರಿ ಅಂತ ಏನ್ ಗ್ಯಾರಂಟಿ ಇದೆ? ಫೀಲ್ಡ್ ಅಲ್ಲಿ ಏನ್ ಗ್ಯಾರಂಟಿ ಇದೆ ಹೇಳಿ ನೋಡೋಣ. ಸರ್ವೆ ಮಾಡಿಸ್ಬಿಡೋಣ ನಿಮ್ಮ ಎಲ್ಲ ರೀಡಿಂಗು.
ಹಾಂ ಸರ್.
ಫುಲ್ ರೀಡಿಂಗ್ ನೀವೇ ಮಾಡ್ತಾ ಇದ್ರಿ, ಇನ್ಯಾರು ಮಾಡ್ತಾ ಇಲ್ಲ ಅಂತ ಸರ್ವೆ ಮಾಡ್ಸಕ್ ಒಪ್ತೀರಾ?
ಇಲ್ಲ ಇಲ್ಲ, ಮಾಡ್ತಾ ಇಲ್ಲ.
ಇಲ್ಲ, ಜಂಟಿ ಜಂಟಿ ಸರ್ವೆ ಮಾಡ್ಸೋಣ. ನಿಮ್ ಕಂಪನಿಯವರು ಬರ್ಲಿ, ನಿಮ್ AW ಬರ್ಲಿ, EE ಬರ್ಲಿ, ಎಲ್ಲರೂ ಬರ್ಲಿ. ಅವ್ರ ಸಮ್ಮುಖದಲ್ಲಿ ಎಲ್ಲ ಕಡೆ ಹೋಗೋಣ. ಇವ್ರು ಬಂದಿದ್ರೆ ಇವ್ರು ಬಂದಿದ್ರೆ, ಇವ್ರು ಬಂದಿದ್ರೆ ಇವ್ರು ಬಂದಿದ್ರೆ, ಎಲ್ಲ ಮನೆ ಕೇಳ್ಕೊಂಬರೋಣ. ಆಗಿದಾಗ್ಲಿ ಒಂದಿನ ಫುಲ್ ಹಾಳಾಗೋದ್ರು ಪರವಾಗಿಲ್ಲ. ಏನ್ ಜನರಲ್ ಆಗಿ ಏನ್ ಎಲ್ಲ ಮನೆ ಕೇಳೋದು ಬೇಕಾಗಿಲ್ಲ. ಹತ್ತತ್ತು ಮನೆ ಕೇಳ್ಕೊಂಬಂದ್ರೆ ಗೊತ್ತಾಗುತ್ತೆ ಈ ಮಕ ಬಂದಿತ್ತ ಬೇಡ. CCTV open ಮಾಡ್ಸೋಣ. ನೀವು ಬಂದಿರೋ ರೀಡಿಂಗ್ ಡೇಟ್ ಅಲ್ಲಿ ಯಾರ್ಯಾರು ಬಂದಿದ್ರು, ಯಾರ್ಯಾರು ಹೋಗಿದ್ರು, MRI ಯಾರು ಇಟ್ಕೊಂಡ್ ಬಂದಿದ್ರು ಅಂತ ಗೊತ್ತಾಗ್ಬಿಡುತ್ತೆ. ಒಟ್ಟಲ್ಲಿ 90,000 ರೂಪಾಯಿ ಸಂಬಳ ತಗೊಂಡು ಕಳ್ಳಾಟಗಳನ್ನ ಆಡ್ತಾ ಇದ್ದೀರಾ. ನಿಮ್ ನಿಮ್ ತೀಟೆಗಳನ್ನ ತೀರ್ಸ್ಕೊಳ್ಳೋದಕ್ಕೆ ಹೋಗ್ತೀರಾ ನೀವು. ಆ ಸಂಬಳ ಮಾತ್ರ ತಿಂಗಳು ತಿಂಗಳು ಬೇಕು ನಿಮಗೆ, ಕೆಲಸ ಮಾತ್ರ ಮಾಡಲ್ಲ. ಅಪಾಯಿಂಟ್ ಏನ್ ನೀವು?
MR.
MR appoint. 15 ವರ್ಷದಿಂದ ಇದೇ ಕಳ್ಳಾಟ ಆಡ್ತಿರೋದು.
JMR JMR MR.
ಅದೇ JMR ಇಂದ MR ಆಗ್ಬಿಟ್ಟು 15 ವರ್ಷದಿಂದ ಇದೇ ಕಳ್ಳಾಟ ಆಡ್ತಿರೋದು.
ಇಲ್ಲ
ನಿಮ್ ನಿಮ್ ಪಾಡಿಗೆ ನೀವು ಶೋಕಿ ಮಾಡ್ಕೊಂತೀರಿ ಬಜಾರಲ್ಲಿ. ಯಾವನ್ನೋ ಹುಡುಗನ 500ಕ್ಕೋ 1000ಕ್ಕೋ ಕರ್ಕೊಂಬಂದ್ ಬಿಟ್ಬಿಡ್ರಿ. ಅವ್ನ್ ಜೀವನ ಮಾಡ್ಬೇಕಲ್ಲ, ಏನೋ ಕೆಲಸ ಕಲಿಬೇಕನ್ನೋ ಉತ್ಸಾಹ ಏನೋ ಹಚ್ಬಿಟ್ಟಿರ್ತೀರಾ, ಮಾ ನಿನ್ಗೆ ಅಪಾಯಿಂಟ್ಮೆಂಟ್ ಕೊಡಿಸ್ತೀನಿ ಅಂತ. ಅವನ ಹತ್ರ ಎಷ್ಟು ಟೋಕನ್ ಹಾಕೊಂಡಿದ್ರಿ ಯಾರಿಗೆ ಗೊತ್ತು?
ಆ ಥರ ಆ ಥರ ಆ ಥರ ಏನಿಲ್ಲ ಸರ್.
ಯಾರು ಗೊತ್ತು ರೀ? ನಾವು ನೋಡಿದೀವ ಯಾವ ತರ ಅಂತ.
ಹೇಳೋಣ.
ಯಾರು ಅವನೇನ್ ಹೇಳೋದು? ನಾನು ಹೇಳ್ತೀನಿ, ನಾನು ಹೇಳ್ದಂಗೆ ಕೇಳ್ಬೇಕು, ಯಾರೋ ಹೇಳ್ದಂಗೆ ನಾನು ಕೇಳಲ್ಲ.
ಸರಿ ಸರ್, ತಪ್ಪಾಯ್ತು.
ಒಟ್ಟಲ್ಲಿ ಕೊನೆಗೆ ನೀವು ಫೋನ್ ಮಾಡಲ್ಲ. ಆಯ್ತು, ನಾನು ಫೋನ್ ಮಾಡ್ತೀನಿ, ನಾನು ಲೆಟರ್ ಕೊಡ್ತೀನಿ, Chandrasekhar ಹಿಂಗ್ ಮಾಡಿದ್ದಾರೆ ಅಂತ. ಅದ್ರ ಮೇಲೆ ಏನ್ ಕಾನೂನು ಕ್ರಮ ಕೈಗೊಳ್ತಾರೋ ನಿಮ್ ಬೆಸ್ಕಾಂ ಅವ್ರು ಕೈಗೊಳ್ಳಿ. ಇದ್ರಲ್ಲಿ ಏನಾದ್ರು ಒಂದೇ ಒಂದು ಬಿಲ್ ತಪ್ಪಂದ್ರೆ ನೀವು ದಯವಿಟ್ಟು ನಾನು ಕಾಂಟ್ಯಾಕ್ಟ್ ಮಾಡ್ರಿ. ಒಂದೇ ಒಂದು ಬಿಲ್ ತಪ್ಪಂದ್ರೆ 1 ರೂಪಾಯಿ ಜಾಸ್ತಿ ಬಂದ್ರು ಮಾಡ್ರಿ, ಹೇಳ್ತೀನಿ. ಆಟಗಳನ್ನ ಆಡ್ತೀರಾ ಆಟಗಳನ್ನ?
ತಪ್ಪಾಯ್ತು.
ಹಾ, ಹೇಳೋರಿಲ್ಲ ಕೇಳೋರಿಲ್ಲ ನಿಮ್ಮನ್ನ. ಬೀದಿ ಗೂಳಿಗಳು ಅನ್ಕೊಂಡ್ಬಿಟ್ಟಿದ್ರೇನ್ರಿ ನಿಮ್ಮನ್ನ ನೀವು? ಏನ್ ಬೆಸ್ಕಾಂ ಬರ್ಕೊಟ್ಬಿಟ್ಟಾರ? ಏಯ್ ರಾಜಾ, ಹೋಗ್ ಮನೆಗೆ. ಹೋಗ್ತಾ ಇರ್ಬೇಕು.
ಗಾಡಿ ಗಾಡಿ.
ಗಾಡಿ ಯಾರು ಬಾಡಿ ಆಗ್ಲಿ ಹೋಗ್ತಾ ಇರ್ಬೇಕು. ಇಲ್ಲಿ ಎಲ್ಲಾರು ಕಾಣಿಸ್ಬಿಟ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಇಬ್ರು ಮೇಲೆ. ನಾನು Chandrasekhar ನಾನು ಹೇಳ್ತಾ ಇದ್ದೀನಿ, ಎಲ್ಲಾರು ಕಾಣಿಸಿ ಗೊತ್ತಾಯ್ತು, ಕಥೆನೇ ಬೇರೆ ಮಾಡ್ಬಿಡ್ತೀನಿ ಆಮೇಲೆ.
Okay sir.
ಹಿಂಗ್ ನೀವು ಒಬ್ರೇ ಹಿಂಗೆ ಅಂದ್ರೆ ಹಿಂಗ್ ಎಷ್ಟು ಜನ ಎಷ್ಟೆಷ್ಟು ಆಟಗಳು ಆಡ್ತಿರ್ಬೋದು ರೀ ನೀವು ಮೀಟರ್ ರೀಡರ್ಗಳು? ಆ ಅವ್ರು ಲಕ್ಷ ಲಕ್ಷ ಬಿಲ್ಗಳು ಬರ್ತಾವೆ, ಏನೇನೋ ತಪ್ಪಾಗ್ತಿರ್ತವೆ. ಯಾವನ ಕಣ್ಕಂಡು ಅವ್ನು ಬಂದ್ಬಿಟ್ಟು ಮೀಟರ್ಗಳೆಲ್ಲ ಚೇಂಜ್ ಮಾಡ್ತಾನೆ. ಡಿಪಾರ್ಟ್ಮೆಂಟ್ ನೆಕ್ಕುಡ್ಸಿ ಇಟ್ಬಿಟ್ರಲ್ರಿ ನಿಮ್ ನಿಮ್ ಸ್ವಾರ್ಥಕ್ಕೆ. ಈ ಗಾಡಿ ನಿಂದ ರಾಜಾ? ಈ ಗಾಡಿ ನಿಂದ? ಹಾ, ಹೆಂಗ್ ಇಟ್ರ ಆ ಗಾಡಿಲಿ? ನೀವ್ ಯಾಕ್ರಿ ಓಡಾಡ್ತೀರಾ ಅವ್ನ ಗಾಡಿಲಿ?
ಸರ್, ಜೋಬಲ್ಲಿ ಹಾಕೊಳಕ್ಕಾಗಲ್ಲ.
ಹೆಂಗ್ ಜಾಬ್ ನಿಮ್ ಗಾಡಿ ಯಾಕ್ರಿ?
ನನ್ನ ಆಫೀಸಲ್ಲಿದೆ ಸರ್.
ಬ್ಯಾಗ್ ಓಪನ್ ಮಾಡ. ಏನ್ರಿ ಇದೆಲ್ಲ? ಏಯ್ ಬೈಲಿ ತೆಗಿ, ಬ್ಯಾಗ್ ತೆಗಿ. ಇವೆಲ್ಲ ಹೆಂಗ್ರಿ ಬಂದು? ಒಂದಿನ ಬಂದಿರೋ ಹುಡುಗ ತಾನೆ ಅವನು. ತೆಗಿಯಪ್ಪ ಬ್ಯಾಗು.
ಸರ್, ಇಟ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಇದಾಕಿದೆ ಸರ್.
ಏನು ಗಾಡಿನೇ ಇಲ್ವಾ ನಿಮ್ಮ ಹತ್ರ?
ಗಾಡಿ ಇದೆ ಸರ್, ಡಿಕ್ಕಿ.
ಏ ಒಂದು ಲೋನ್ ಹಾಕ್ಸ್ಬಿಟ್ಟು ಗಾಡಿ ಕೊಡ್ಸಪ್ಪ ಚಂದ್ರಶೇಖರ್ಗೆ. ಏನ್ರಿ ಇವು? ಈ ಹೆಂಗ್ರಿ ಬಂತಿವೆಲ್ಲ? ಏನಿವೆಲ್ಲ?
Sticker sir.
ಸರ್ಕಾರಿ ಸ್ಟಿಕ್ಕರು, ಹುಡುಗನ್ ಗಾಡಿ. ಇದ್ಯಾಕೆ ಕಾಣಿಸಿಲ್ಲ?
ರಿಜೆಕ್ಟ್ ಸರ್ ಅದು.
ಏನ್ ರಿಜೆಕ್ಟ್ ಆಯ್ತು?
ಬಂದಿಲ್ಲ. ರಿಜೆಕ್ಟ್ ಆಗಿದೆ ಸರ್ ಅದು. ನೋಡಿ, ತಪ್ಪಾಗಿದೆ, ತಪ್ಪಾಗಿದೆ.
ಬರ್ತಿದ್ರಲ್ಲ ಸ್ವಾಮಿ ನಂಬರ್ನ, ಅದೇಂಗ್ ರಿಜೆಕ್ಟ್ ಆಗುತ್ತೆ? ಏನ್ ಬರೆಯುವಾಗ ತಪ್ಪಾಗಿದ್ಯಾ?
ಹಾಂ, ಹೌದು.
ಒಟ್ಟಲ್ಲಿ ಕೆಲಸ ಯಾವ್ದು ನೆಟ್ಟಿಗೆ ಮಾಡಲ್ಲ. ಹಾ, ಇದೇನ್ ಪುಕ್ಸಟ ಬರ್ತದೇನ್ರಿ?
ಇಲ್ಲಿ.
ದುಡ್ಡು ಕೊಟ್ಟಿಲ್ವೇನ್ರಿ ಆ ಸ್ಟಿಕ್ಕರ್ಗೆ? ಏನ್ ನಿಮ್ ದುಡ್ಡು ಕೊಟ್ಟಿದ್ದೀರೇನ್ರಿ? ತೆರಿಗೆದಾರನ ದುಡ್ಡೆಲ್ಲ ಹಾಳು ಮಾಡ್ತಾ ಇದೀರಲ್ರಿ. ಯಾವ್ದ್ರಿ ಬಿಲ್ಗಳಿಗೂ? 1/9/2025. ಯಾಕ್ರೆ ಕೊಟ್ಟಿಲ್ಲ ಬಿಲ್ ನಿಂದು?
ಇಲ್ಲಿ ಕೊಟ್ಟಿದ್ದೀನಿ ಸರ್, ರೆಡ್ ರಿಪೋರ್ಟ್ ಅದು.
ಏನ್ ಜಡ್ ರಿಪೋರ್ಟ್?
ಲಾಸ್ಟಲ್ಲಿ ಫೈನಲ್ ತೆಗಿತೀವಲ್ಲ.
ಯಾವತ್ತಿಂದ ಇರಪ್ಪ, ಇರೋಣ ಇರ. ಯಾಕಣ್ಣ ಅರ್ಜೆಂಟು?
ಅವ್ರದ್ದೇ ಬ್ಯಾಗ್ ಕೊಡ್ತಾರೆ ಕೊಡೋಣ.
1/10, 1/9. ಯಾರ ಫೋನ್ ಅದು? ಏನ್ ಇವೆಲ್ಲ ಕತೆಗಳು? ನೀವು ಗಾಡಿ ಹುಡುಗಂದಾದ್ಮೇಲೆ ನೀವ್ ಯಾಕೆ ಇವನ್ನೆಲ್ಲ ಇಲ್ಲಿ ಇಟ್ಟಿದ್ದೀರ? ಎಷ್ಟು ದಿನದಿಂದ ಬರ್ತಾ ಇದೆ ನಿಮ್ಗೆ ಆ ಹುಡುಗ?
ಸರ್, ನಾನು ಇಲ್ಲ ಸರ್, ಇವತ್ತು ಬಂದಿದ್ದಾನೆ.
ನೀವು ಅಸಿಸ್ಟೆಂಟ್ ಇಟ್ಕೊಳ್ಳೋದಕ್ಕೆ ನಿಮ್ಗೆ ಏನು ಅಪ್ರೂವಲ್ ಕೊಟ್ಟವ್ರೆ ಯಾರಾದ್ರು?
ಇಲ್ಲ ಇಲ್ಲ ಸರ್.
ನಿಮ್ಗೆ ಅಸಿಸ್ಟೆಂಟ್ ಕೊಡ್ಬೇಕಾ?
ಬೇಡ.
ಬೇಕಾ?
ಬೇಡ.
ವಯಸ್ಸಾಗಿದ್ಯಾ?
ಇಲ್ಲ ಸರ್.
ವಯಸ್ಸಾಗಿದ್ರೆ ವಾಲಂಟರಿ ರಿಟೈರ್ಮೆಂಟ್ ಕೊಟ್ಬಿಟ್ಟು ಮನೆಗೆ ಹೋಗಿ.
ಆಕ್ಸಿಡೆಂಟ್ ಆಗಿದೆ ಸರ್.
ಆಕ್ಸಿಡೆಂಟ್ ಆಗಿದ್ರೆ ವಾಲಂಟರಿ ರಿಟೈರ್ಮೆಂಟ್ ಕೊಟ್ಬಿಟ್ಟು ಮನೆಗೆ ಹೋಗಿ ಸ್ವಾಮಿ.
ಆಕ್ಸಿಡೆಂಟ್ ಆಗಿರೋದಕ್ಕೆ ಕರ್ಕೊಂಡು.
ಹೌದ್ರಿ, ವಾಲಂಟರಿ ರಿಟೈರ್ಮೆಂಟ್ ಕೊಟ್ಬಿಟ್ಟು ಮನೆಗೆ ಹೋಗಿ. ಇವತ್ತು ಹುಡುಗರು ಸಾಯ್ತಾ ಇದಾರೆ ಕೆಲ್ಸಗಳು ಇಲ್ದಿದಂಗೆ. ನೀವು 99,000 ರೂಪಾಯಿ ಸಂಬಳ ತಗೊಂಡ್ಬಿಟ್ಟು ಅವ್ನಿಗೆ 5,000 10,000 ಸಂಬಳ ಕೊಟ್ಬಿಟ್ಟು ನೀವು ನಾಟಕಗಳು ಮಾಡ್ತಾ ಇದ್ದೀರಾ.
ಸರ್, ಒಂದು ನಿಮಿಷ, ಬಳಗಾರ್ ಮಾತಾಡ್ತಾರೆ ಸರ್.
ಯಾರಪ್ಪ?
ಏ
ಸಾಹೇಬ್ರೆ, ಭರತ್ ಸಾಹೇಬ್ರೆ ನಮಸ್ಕಾರ ಸರ್. ಇಲ್ಲಿ Chandrasekhar ಅಂತ ಹೇಳ್ಬಿಟ್ಟು 3ನೇ ತಾರೀಕು ರೀಡಿಂಗ್ ಮಾಡಕ್ ಬಂದಿದ್ದಾರೆ. ಎಲ್ಲಿದ್ದಾರೆ? ಬಾಗಲಗುಂಟೆ. ಏನ್ ಕ್ಲಾಸ್ ಇದು?
First class.
First class ಅಲ್ಲಿ ಇದ್ದಾರೆ ಸರ್. ಇಲ್ಲಿ ಏನ್ ಹೆಸರು ನಿಮ್ದು? ಕಿಶೋರ್ ಅಂತ ಒಬ್ಬ ಹುಡುಗ. ಆ ಹುಡುಗ ಡಿಪಾರ್ಟ್ಮೆಂಟ್ಗಾಗ್ಲಿ ಅಥವಾ ನಿಮ್ಮ ಐಡಿಯಾ ಇನ್ಫಿನಿಟಿಗಾಗ್ಲಿ ಅಥವಾ ನಿಮ್ ಗ್ಯಾಂಗ್ ಮ್ಯಾನ್ ಆಗ್ಲಿ ಯಾರು ಅಲ್ಲ ಸರ್. ಬಂದು MRI ಹಿಡ್ಕೊಂಡು ರೀಡಿಂಗ್ ಮಾಡ್ತಾ ಇದ್ದಾನೆ ಸರ್. Chandrasekhar ಎಲ್ಲಪ್ಪ ಅಂದ್ರೆ, ಒಂದ್ ನಿಮಿಷ ಕೇಳಿಸ್ಕೊಬಿಡಿ, ಪೂರ್ತಿ ಸ್ಟೋರಿ ಕೇಳಿಸ್ಕೊಬಿಡಿ. Chandrasekhar ಎಲ್ಲಪ್ಪ ಅಂದ್ರೆ ಸರ್, ಇವಾಗ ಬಂದ್ರು ಬಿಟ್ರು ತಿಂಡಿ ಮಾಡಕ್ ಹೋದ್ರು ಅಂದ್ರು. Chandrasekhar ನೋಡಿ ಸರ್. ಆಮೇಲೆ Chandrasekhar ಸರ್ ಸಂಬಂಧನೇ ಇಲ್ಲ, ಡಿಪಾರ್ಟ್ಮೆಂಟ್ ಸಂಬಂಧನೇ ಇಲ್ಲ ಸಾಹೇಬ್ರು.
ಕೊಂಡಿದ್ದೀನಿ.
ಹಾ.
ಇಲ್ಲಿ ಆ ಹುಡುಗ ಗ್ಯಾಂಗ್ ಮ್ಯಾನ್ ಯಾರು ಅಂತ ಗೊತ್ತಾ? Chandrasekhar ಅಂತ ಮೀಟರ್ ಇದ್ದಾರೆ.
ಇದಾರೆ ಸರ್, ಅವ್ರು ಇದಾರೆ ಸರ್. ಇವ್ರ ಫ್ರೆಂಡ್ ಮಗ ಅಂತ ಇವರು.
ಹಾಂ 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 ಹಾಂ.
ಇವ್ರದ್ದು ಎಲ್ಲ ಆಸ್ತಿನೆಲ್ಲ ಅವ್ರ ಗಾಡೀಲಿ ಇಟ್ಟವ್ರೆ. ಗಾಡಿ ನಂಬರ್ ಏನಪ್ಪಾ ಅಂದ್ರೆ K 02 JH 507050 ಅಂತ.
ಇಂಥವೆಲ್ಲ ಮಾಡಂಗಿಲ್ಲ ಅಂದ್ರೆ ಮಾಡ್ತಾ ಇಲ್ಲ.
ಇವರು ಯಾವ ಏರಿಯಾ ರಜಾ? ರಾಜಗೋಪಾಲ್ ನಗರದಿಂದ ಬಂದಿದ್ದಾರೆ ಇವರು.
ಓಹೋ.
ಇವ್ರಿಗೆ ಕಾಲ್ ಸರಿ ಇಲ್ವಂತೆ, ಕಾಲ್ ಏಟ್ ಆಗಿದೆಯಂತೆ, ಹಂಗಾಗಿ ಇವ್ರನ್ನ ಇಟ್ಕೊಂಡಿದ್ದಾರೆ ಇವರು.
ಇಲ್ಲ ಇಲ್ಲ, ಈಗ ಇಮಿಡಿಯೇಟ್ ಅದೇನಿದೆ
ಇವ್ರಿಗೆ 90,000 ರೂಪಾಯಿ ಸಂಬಳ ಕೊಡ್ತಾ ಇದ್ದೀರಾ ಸರ್. ವಾಲಂಟಿಯರ್ ರಿಟೈರ್ಮೆಂಟ್ ಕೊಟ್ಬಿಟ್ಟು ಮನೆ ಕಳಿಸಿ ಸರ್. ಇವತ್ತು ಹಸ್ತ ಒಟ್ಟುಗಳು ನೂರಾರಿದೆ.
ಕೇಳಿ ಕೇಳಿ ಸರ್, ಹೌದು. ಈಗ ಆ ಥರ ಏನಾರ ಇತ್ತು ಅಂದ್ರೆ ಅವ್ನಿಗೆ ಏನಿದೆ ನೋಟಿಸ್ ಕೊಟ್ಬಿಟ್ಟು ನಿಮ್ಮ ಮೇಲೆ ಶಿಫಾರಸ್ ಮಾಡ್ತೀನಿ.
ದಯವಿಟ್ಟು ಮಾಡಿ. ನಾನು ಲೆಟರ್ ಕೊಡ್ತೀನಿ ನಿಮ್ಮ SE ಸಾಹೇಬರಿಗೆ.
ಖಂಡಿತ ಮಾಡ್ತೀನಿ.
ಇವ್ರು ಸಸ್ಪೆಂಡ್ ಆಗಬೇಕು ಸರ್. ಇದು ಎಷ್ಟು ದಿನದಿಂದ ನಡೀತಾ ಇದೆ ಗೊತ್ತಿಲ್ಲ.
ಇಲ್ಲ, ನಮ್ಗೆ ಅದಕ್ಕೆ ಇವ್ರ ಗಮನಕ್ಕಿಲ್ಲ. ಈಗ ಜಸ್ಟ್ ಗೊತ್ತಾಯ್ತು, ನೋಡ್ತೀನಿ ಏನಿದೆ ಮಾತಾಡ್ತೀನಿ ಸರ್.
ಖಂಡಿತವಾಗ್ಲೂ ಮಾತಾಡಿ, ಖಂಡಿತವಾಗ್ಲೂ ಕ್ರಮ ಆಗ್ಬೇಕು ಸರ್. ಇದೊಂದು ಪಾಠ ಆಗ್ಬೇಕು. ಯಾಕಂದ್ರೆ ಇವತ್ತು ಎಲ್ಲಾ ಕಂಪನಿಗಳಿಗೆ ಇರೋದು ಎರಡೇ ಆಧಾರ, ಒಂದು ಪವರ್ ಮ್ಯಾನ್, ಇನ್ನೊಂದು ಮೀಟರ್ ರೀಡರು. ಇವರಿಬ್ರು ತಪ್ಪು ಮಾಡಿದ್ರೆ ಡಿಪಾರ್ಟ್ಮೆಂಟ್ ಉಳಿಯಲ್ಲ.
ಹೌದು ಹೌದು ಹೌದು, ಮಾಡ್ಬೋದು ಏನಿದೆಯೋ ಡಿಪಾರ್ಟ್ಮೆಂಟ್ ಅಲ್ಲಿ.
ನೀವು ಆಫೀಸಲ್ಲಿ ಕೂತಿರೋರ್ದು ಒಂದು ಪಾರ್ಟ್ ಆದ್ರೆ ಇವರಿಬ್ಬರದು ಪಿಲ್ಲರ್ಸ್, they are pillars. ಈ ಪಿಲ್ಲರೇ ಅಲ್ಲಾಡ್ ಹೋಗ್ಬಿಟ್ರೆ ಇನ್ನೇನು ಉಳಿತದೆ ಸರ್ ಬೆಸ್ಕಾಮ್ಗೆ?
ಹೌದು ಸರ್.
ನೋಡಿ ಸರ್, ಖಂಡಿತವಾಗ್ಲೂ ಗಮನ ಹರಿಸಿ. ಇದು ನಿಮ್ಗೆ ಒಬ್ಬ ಚಂದ್ರಶೇಖರ್ದಲ್ಲ ಇದು ಪ್ರಾಬ್ಲಮ್, ಎಲ್ಲಾ ಚಂದ್ರಶೇಖರ್ಗಳದ್ದು ಇದೇ ಕತೆ ಇದೆ.
ಇಲ್ಲ ಇಲ್ಲ,
ಕಳ್ಳಾಟಗಳನ್ನ ಆಡ್ಕೊಂಡು ಇವ್ರ ಇವರ ಮಜಗಳು ಮಾಡೋದಕ್ಕೆ ಇಲ್ಲಿ ಹುಡುಗರನ್ನ ಬಿಟ್ಬಿಟ್ಟು ಹೇಳೋರಿಲ್ಲ ಕೇಳೋರಿಲ್ಲ. ಇವಾಗ ಈ ಹುಡುಗ ವಿತೌಟ್ ID card ಬಂದಿದ್ದಾನೆ ಸರ್. ನಾಳೆ ದಿನ ಏನಾದ್ರು ಹೆಚ್ಚು ಕಡಿಮೆ ಆಯ್ತು, ಯಾರು ಸರ್ ಹೊಣೆ? ಬೆಸ್ಕಾಮ, Chandrasekhar ಬರತ್ತಾ?
ಹೌದು ಸರ್, ನಮ್ಮೆಲ್ಲರಿಗೂ ತೊಂದರೆ ಆಗಲ್ವಾ ಅದು? ಎಲ್ಲರಿಗೂ ಪಾಪ, ಪ್ರತಿಯೊಬ್ಬರಿಗೂ ಆ ಹುಡುಗಂತೂ ಒಂದು ಜೀವನ. ಆಯ್ತು ಸರ್, ಇಮಿಡಿಯೇಟ್
ಆ ಹುಡುಗನ್ ಕೇಳಿದ್ರೆ ಹೇಳ್ತಾನೆ, ನಾಳೆ ಅಪಾಯಿಂಟ್ ಗಿಪಾಯಿಂಟ್ ಆಗುತ್ತೆ ಅನ್ನೋ ಟ್ರೈನಿಂಗ್ ಬಂದಿದ್ದೀನಿ ಸರ್ ಅಂತಾನೆ.
ಅವ್ನು ಕರೆಸ್ತಾ ಇರಿ ಸರ್, ಇವಾಗಲೇ ಅವ್ನು ಕರ್ಸ್ಬಿಟ್ಟು ಅದು ಏನಿದೆ ನಾನು ಮಾತಾಡ್ತೀನಿ.
ಇಲ್ಲೇ ಇದ್ದಾರೆ ಸಾಹೇಬ್ರು, ಕರ್ಸ್ಕೊಳ್ಳಿ ಸರ್. ಅದೇನ್ ಮಾತಾಡ್ತೀರೋ ನೀವು ಸಸ್ಪೆಂಡ್ ಮಾಡಿಸ್ಬೇಕು ಸರ್. ಇದು ನನ್ನ ಪರ್ಸನಲ್ ರಿಕ್ವೆಸ್ಟ್.
ದಯವಿಟ್ಟು ಅವ್ನಿಗೆ ನಂಬರ್ ಫೋನ್ ಕೊಟ್ಟಿರ ಸರ್ ಒಂದು ನಿಮಿಷ.
ಇಲ್ಲೇ ಇದ್ದಾರೆ, ಮಾತಾಡಿ ಸರ್.
ಸರ್.
ಏ, ಯಾರಪ್ಪ ನೀನು?
Sir, MR sir.
ಹಾಂ,
MR sir.
ಆಫೀಸಿಗೆ ಬನ್ನಿ.
ಸರಿ ಸರ್.
ಹೋಗ್ರಿ, ಅವ್ನು ಕರ್ಕೊಂಡು ಹೋಗ್ರಿ, ಆಯ್ತಾ? ನಿಮ್ಗೆಲ್ಲ ಆಯ್ತಾ, ಹೋಗ್ರಿ, ಹಬ್ಬ ಮಾಡಿಸ್ತೀನಿ. ಆಟಗಳು ಆಡ್ತಾರೆ, ಆಟಗಳನ್ನ.
Nimma Vaani, ಇದು ಕನ್ನಡಿಗನ ಧ್ವನಿ.